Finally ನಮ್ಮ ತಮ್ಮ ಕಾರ್ ತಗೊಂತಿದ್ದಾನೆ.
ಇದು ಗೋಲ್ಡನ್ ಕಲರ್.
ವೆಜ್ ಲೋಡೆಡ್ ನಂಗೆ ತುಂಬಾ ಇಷ್ಟ. Matching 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 matching.
By.
Hmm so ಅಲ್ಲಿ ಸೊ ಮನೆಗೆ ಬಂದು. ಹಾಯ್ ಹಲೋ ನಮಸ್ಕಾರ, welcome back to Deepa Kiran's channel. So ಬೆಳಗ್ಗೆ ಇವತ್ತು ಬೇಗ ಎದ್ದು, ಬೇಗ ಅನ್ನಲ್ಲ, ಆ್ಯಸ್ ಯೂಶುವಲ್ ಸಂಡೇ ಇವತ್ತು, ಆ್ಯಕ್ಚುಲಿ ಸಂಡೇ ವ್ಲಾಗ್ ಇದು. ಇವತ್ತು ಕಾರ್ ಡೆಲಿವರಿ ಇತ್ತು. ಫೈನಲಿ ನಮ್ಮ ತಮ್ಮ ಕಾರ್ ತಗೊಂತಿದ್ದಾನೆ. So proud of him. ಎಷ್ಟು ವರ್ಷ ಆದಮೇಲೆ ನಮ್ಮದೇ ಅಂತ ಸ್ವಂತ ಕಾರ್, ಇವಾಗ ಹೊಸ ಕಾರೇ ತಗೊತಾ ಇರೋದು. ಸೊ ಯಾವ ಕಾರು ಏನಿಲ್ಲ ಅಂತ ಡೀಟೇಲಾಗಿ ನಾವು ಅಲ್ಲಿ ಹೋದ್ಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಇವತ್ತು ಬೆಳಗ್ಗೆ ಎದ್ದು ಅವಳಿಗೆ ತಿನ್ನಿಸ್ದೆ. ಇವಾಗ ಹೋಗೋಕೆ ಮುಂಚೆನೂ ಬೆಳಗ್ಗೆ ನೀರು ದೋಸೆ ಮತ್ತು ಚಟ್ನಿ ಮಾಡಿದ್ರು ಅಮ್ಮ, ತಿನ್ಕೊಂಡಿದ್ವಿ, ಇವಳಿಗೂ ತಿನ್ನಿಸಿದ್ದೆ. ಇವಾಗ ಟೈಮ್ ಒನ್ ಫಿಫ್ಟೀನ್ ಹಂಗೆ ಆಗಿದೆ ಮಧ್ಯಾಹ್ನ. ಸೊ ಈ ಒನ್ ಥರ್ಟಿ ಫೈವ್ ಹಂಗೆ ಒನ್ ಥರ್ಟಿ ಮೇಲೆ ಬಿಡಬೇಕಂತೆ, ಒಳ್ಳೆ ಟೈಮೆಲ್ಲ ಇರುತ್ತಲ್ಲ ಅಮ್ಮ ನೋಡಿ ಹೇಳಿದ್ರು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೇನು ಇನ್ನು ಇಪ್ಪತ್ತು ನಿಮಿಷ ಇದೆ. ಸೊ ಈ ಟೈಮ್ ಹೋಗೋ ಟೈಮ್ಗೆ ಇನ್ನೇನು ಸ್ವಲ್ಪ ಹಸ್ವ ಆಗೋ ಥರ ಇತ್ತು. ಸೊ ಅದಕ್ಕೆ ನಮ್ಮ ತಮ್ಮ ಏನು ಆರ್ಡ್ರ್ ಮಾಡಿದ್ದಾನೆ ಅಂತ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಕಾರ್ ಇನ್ನೂ ಡೆಲಿವರಿ ಆಗಿಲ್ಲ, ಆಲ್ರೆಡಿ ಪಾರ್ಟಿ ನಡೀತಾ ಇದೆ ನಮ್ಮ ಮನೇಲಿ, ಪಿಜ್ಜಾ ಪಾರ್ಟಿ. ಏನೇನು ತರಿಸಿ ಮಂಜು?
ವೆಜ್ ಲೋಡೆಡು, ಪನೀರು, ಇದು ಗೋಲ್ಡನ್ ಕಲರ್.
ವೆಜ್ ಲೋಡೆಡ್ ನಂಗೆ ತುಂಬ ಇಷ್ಟ. ಅಲ್ಲಿ ಕೋಕ್ ಬೇರೆ, ಕೋಕ್ ಇಲ್ಲ ಅಂದರೆ ಇವ್ರಿಗೆ ಆಗಲ್ಲ, ವಿತೌಟ್ ಕೋಕ್ <laughs> ಕುಡಿತೀನಲ್ಲ.
ಹ್ಞೂ.
ಇವ್ರಿಗೆಲ್ಲ ನಿನ್ಗೂ ಹೇಳು.
ನಾನು ನೀನು ನೀ ಎಲ್ಲಿ ಬಿಟ್ಟಿ ಅಲ್ಲಿ ತಿನ್ನಕ್ಕೆ ನನಗೆ ಕುಡಿಯಕ್ಕೆ, ಸಾರಿ. ಇಲ್ಲಿ ನಮ್ಮಮ್ಮ, ಹಾಯ್ ಮಾ, ಏನ್ ಮಗ ಕಾರ್ ತಗೊಳಕತ್ತಾನ, ಏನ್ ಸಮಾಚಾರ,
ಹಾಯ್. ಸಮಾಚಾರ ಖುಷಿ ಸಮಾಚಾರ.
ಹೆಂಗನ್ಸದತ್ತೆ ಮಗ ಕಾರ್ ತಗೊಳೋದು?
ಖುಷಿ ಖುಷಿ.
ಖುಷಿ ಅಲ್ಲ ನೋಡಿ, ಎಂತ ಮುದ್ದಿನ ಅಂತ ಮಕ್ಳು ನಡ್ದಿ. ಒಂದೊಂದು ಏನು ಒಂದೊಂದು ಒಂದೊಂದು ಮುತ್ತು ಮುತ್ತು ಮೂರು ಮುತ್ತುಗಳು ಇಲ್ಲಿ.
ಮೂರು ಮುತ್ತುಗಳು.
ನನ್ನ ಮುತ್ತು, ನನ್ನ ಮುತ್ತು.
ಇದು ಒಂದು ಮುತ್ತು, ವಜ್ರ ಇದು.
ಓಕೆ, ಇವತ್ತು ಏನ್ ಸ್ಪೆಷಲ್ ಕಾರ್ ತಗೊಳ್ಳೋದ್ ಜೊತೆಗೇನೆ
ಏನು?
ಏನ್ ಸ್ಪೆಷಲ್? ಹಾ, S, Mother's Day ದಿನಾನೇ ಆಕ್ಚುಲಿ ತಗೋತಾ ಇರೋದು ಕಾರ್ ಇವತ್ತು.
Mother's Day.
ಸೊ ಅದೇ ಬೇಗ ಬೇಗ ಇದು ತಿಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Black black matching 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 matching. So ಕಾರಲ್ಲಿ ಅಂದ್ರೆ ಎಲ್ಲರಿಗೂ ಆಗಲ್ಲ, ಅಲ್ಲಿ ಹೋಗ್ಬಿಟ್ಟು ಮತ್ತೆ ಕಾರ್ ಬೇರೆ ತಗೊಳ್ಳೋದಿರುತ್ತಲ್ಲ, ಅದಕ್ಕೆ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದೀವಿ. ಎರಡು ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ. ಮೆಟ್ರೋಲ್ ಹೋಗೋಣ ಅಂದರೆ ಹತ್ತಿ ಇಳ್ದು ಎಲ್ಲ ಆಗಲ್ಲ ಅಂತ ಸೊ ಕ್ಯಾಬ್ ಬುಕ್ ಮಾಡಿದ್ದೀವಿ. ಆಯ್ತು, ನಾವು ಕ್ಯಾಬ್ ಬಂದಿದೆ, ವೆಯ್ಟಿಂಗ್ ಹೊಡೋದು ಅಲ್ಲಿ.
ಏ, ಯಾರು ಇನ್ನೊಬ್ರು ಯಾರು?
ಹಾ ಬಂತ ಕ್ಯಾಬ್? ಹ್ಮ್ ಹ್ಮ್ ಸೊ ಇದ್ರಲ್ಲೆಲ್ಲ ಊದ್ಬತ್ತಿ ಏನೇನು ಬೇಕು ಪೂಜೆಗೆಲ್ಲ ಇಟ್ಕೊಂಡಿದಾರಮ್ಮ.
ಹ್ಮ್ ಮೊಸರನ್ನ.
ಮೊಸರನ್ನ ನೈವೇದ್ಯಕ್ಕ ಕಾಯಿ, ಕರ್ಪೂರ, ಅಗರಬತ್ತಿ ಎಲ್ಲ.
ಹ್ಮ್
ಸರಿ, ನೀನು ಹೋಗಿರ್, ನೆಕ್ಸ್ಟ್ ಏನಾದ್ರಾಗ ನಾವು ಬರ್ತೀವಿ.
ಎಲ್ಲೋಗೋಣ? ಯಾವ ಕಡೆ ಹೋಗೋಣ?
ಎಲ್ಲೋಗೋಣ ಅಮ್ಮು?
ಎಲ್ಲೋಗೋಣ? ಏಯ್.
ಸೊ ಅಮ್ಮ ಮಂಜು ಆಟೋಲ್ ಬಂದ್ರು, ನಾವು ಮೂರ್ ಜನ ಇಲ್ಲಿ. ಆಟೋಲ್ ಬರೋಷ್ಗೆ ಕೂದಲೆಲ್ಲ ಹರ್ಕೊಂಡ್ಬಿಡ್ತು. ಸೊ ಅವಳ ಬ್ಯಾಗಲ್ಲೆಲ್ಲ ಇಟ್ಕೊ ಬಂದಿದ್ದೀನಿ. ಇದೇನಿದು?
ಕಾಫಿ.
ಕಾಫಿ. ನಾನು ಲೆಮನ್ ಟೀ ತಗೊಂಡಿದ್ದೀನಿ. ಸಿರಿ, ನೀವು ಏನು ಕುಡಿತಾ ಇದ್ದೀರಾ?
ಟೀ.
ಟೀ. ಇದು ನೀನು ಕಾಫಿ. ಹೌದು ನೋಡಿ, Kiran ಇವಳು ನಾನು ಬ್ಲ್ಯಾಕ್ ಹಾಕಿದ್ದೀವಿ, ಅಮ್ಮ ಸಿರಿ ಒಂದು ವೈಟ್. ಏನೇನು ಗೊತ್ತು, ಕೋಇನ್ಸಿಡೆನ್ಸ್ ಅದು, ಮಾತಾಡ್ಕೊಂಡಿಲ್ಲ ಹಂಗೆ. ಲೆಮನ್ ಟೀ ಟ್ರೈ ಮಾಡೋಣ. ಚೆನ್ನಾದು.
ಇದು ಇದು ಬೇಡ.
ಯಾಕೆ ಚೆನ್ನಾಗಿಲ್ಲ? ನೀ Kiran ನೋಡು, ಲೆಮನ್ ಟೀ ಹಾಂ ಚೆನ್ನಾಗೈತೆ ಅಲ್ಲ, ಅಟ್ಲಿ ಟೇಸ್ಟ್ ಮಾಡಿ ಆದ್ರೆ ಹೇಳು. ಒಂದು ಸರಿ ಒಲ್ಲೆ ಅಂದ್ರೆ ಮುಗೀತು. ಸೀಟು ಹ್ಞೂ ಇಲ್ಲೇ ಎ ಸಿ ಎಲ್ಲ ಸೀಟಲ್ಲೇನೆ ವೆಂಟಿಲೇಟೆಡ್ ಎಲ್ಲ ಮಸ್ತ್ ಇದೆ ಅಲ್ಲ. ಹ್ಞೂ ಅಲ್ಲಿ ನಾನು ಇಲ್ಲಿ ಕುತ್ಕೊಂಡಿದ್ದೀನಲ್ಲ, ರಿಯಾಕ್ಷನ್ ನೋಡಿ. ಅಮ್ಮು ಅಮ್ಮು ಹಾಯ್ ಹಾಯ್. ಅಯ್ಯೋ ಅಯ್ಯೋ ಅಯ್ಯೋ. So this is the car. ಮಂಜಲ್ಲಿ
ಹೌದು.
Neck pillow.
ಇದೆಲ್ಲ ಅವರೇ ಕೊಡ್ತಾರಾ?
ಹ್ಞೂ.
ಕಾರ್ ಕವರನ್ನು ಕೊಟ್ಟಾರ.
ಅಯ್ಯೋ, ರಿಟರ್ನ್ ಮಾಡ್ಬಿಡು ನೀನು.
ನೋಡಿ, ಎಷ್ಟು ದೊಡ್ಡದೈತಿ.
ಸೊ ಈ ಕಲರ್ ನೋಡಿ ಹೆಂಗಿದೆ, ಮಸ್ತ್ colour.
Neck neck pillow.
Neck pillow ಇದೆಲ್ಲ ಕಾಂಪ್ಲಿಮೆಂಟ್ರಿ ಅನ್ಸುತ್ತೆ. ಸೊ ಹಿಂದೆ ಈ ಥರ ಇದೆ. ಓ super. So car seat ಬೇರೆ ಇನ್ನೂ ಹಾಕ್ಸ್ಬೇಕು. ಇಲ್ಲೂ ಎ ಸಿ ಇದೆ. ವಾವ್, ನೈಸ್. ಓಕೆ, ಈ ಥರ ಡಿಸ್ಪ್ಲೇ. ಸೂಪರ್ ಕಾರ್ ಮಂಜು ಮಸ್ತ್ ಇದೆ.
ಹ್ಮ್.
ಫೈನಲಿ ನೈಸ್.
ಇದು ಏನು ಕೆಳಗೆ ಮ್ಯಾಟ್ ಹಾಕಿ ಕೊಟ್ಟಾರ.
ಅದೆಲ್ಲ ಕೊಟ್ಟಿದ್ದಾರೆ, ಸಖತ್ತಾಗಿ ಕೊಟ್ಟಿದ್ದಾರೆ. ಮ್ಯಾಟು ಚೆನ್ನಾಗಿದೆ. ಇದು ಇದ್ರಲ್ಲಿ ಸಾ ಪ್ಲೇ ಮಾಡಿ ನೋಡ್ಬೇಕು ಹೆಂಗ್ ಬರುತ್ತೆ ಅಂತ.
ಹ್ಮ್. ಏರ್ ಪ್ಯೂರಿಫೈಯರ್ ಕೊಟ್ಟಾರ.
ಹಾ, ಫಸ್ಟ್ ಎಲ್ಲ ಕೊಡ್.
ಅಲ್ಲಲ್ಲ, ಕಾರ್ ಪರ್ಫ್ಯೂಮ್ ಇದು.
ಇಲ್ಲೊಂದಿದೆ ಸ್ಪೇ ಓಪನ್ ಮಾಡು ಮಂಜು. ಹಾಂ,
ನೈಸ್.
ಇದು ಮೊಬೈಲ್ ಇಡೋಕ್ಕೆ ಯು ಎಸ್ ಬಿ.
ಓ, ಎಲ್ಲ ಕೊಟ್ಟಾರೆ.
ಏನದು
ಹಾಂ, ಇದೆಲ್ಲ ಇದೆ ಅಲ್ಲ.
ಏನದು?
Door guard.
ಇದು ಹಾ, door guard.
Door guard, first aid kit ಅದು.
ಹ್ಮ್. ಆ ಕಡೆ ನೋಡಿ, ಏನಿಲ್ಲ.
ಹ್ಮ್ ಓಕೆ ಅಮ್ಮ, ನಾನು ಹೇಳಿಲ್ಲ ಇಲ್ಲಿ ಗಣೇಶ ಇಟ್ಟಾರ ನೋಡು. ಗಣೇಶ ಇಡ್ತಾರ, ನಂಗೆ ಗೊತ್ತಿತ್ತು. <laughs> ನಮಗೂ ಹಂಗೆ ಇಟ್ಟಿದ್ರು. ಸೊ ಅದಕ್ಕೆ ನಾವು ಗಣೇಶ ತರೋಣ ಅನ್ಕೊಂಡ್ವಿ. ಅಲ್ಲಿ ಮಿರರ್ ಇದೆಯಾ ಮಂಜು? ಓಪನ್ ಮಾಡು.
ಎಲ್ಲಿ?
ಹ್ಞೂ, ಇದು ಹೇರ್ ಬ್ಯಾಗ್ ಇದೆಯಲ್ಲ, ಓಪನ್. ಹಾಂ, ಮಿರರ್ ಇದೆ. ಇಲ್ಲೊಂದು ಮೈಕ್ ಇದೆ. ಸೂಪರ್ ಆಗಿದೆ ಮಾತ್ರ. ವಾ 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 ವಾ, ಪೂಜೆ. ಹ್ಮ್, ಏನಮ್ಮು ಜೇಜಿ ಅಮ್ಮ, ಜೇಜಿ ಮಾಡಮ್ಮ, ಜೇಜಿ.
ಮಾಡ್ತೀರಾ?
ಹ್ಮ್.
ಓ, ಜೇಜಿ ಮಾಡ್ತೀಯಾ?
ಮಾಡಿ ಮೇಡಮ್ ಬಾಪ ವಿಡಿಯೋ ಕಾಲ್ ಮಾಡ್ಬೇಕು.
ಹ್ಮ್
ಕೆಳಗ
ಪರವಾಗಿಲ್ಲ.
ಬ್ಲ್ಯಾಕ್. ಹ್ಮ್ ಹ್ಮ್
ಕುಂಕುಮ ಹಚ್ಕೊಂತ.
ಹ್ಮ್
ಅರ್ಶಿನ ಇದು ಕುಂಕುಮ ತಗೋ.
ಅರ್ಶಿನ ಕೆಳಗ ಮೇಲೆ
ಹ್ಞೂ, ಅರ್ಶಿನ ಒಂದೇನಾ?
ಹ್ಮ್
ಹಿಂಗೆ ಹಚ್ಬೇಕು.
ಮತ್ತೆ ಹ್ಞೂ, ಇದಕ್ಕೊಂದು
ಹ್ಮ್.
ಹಚ್ಚಿ ಹಿಂಗೆ.
ಅರ್ಶಿನ
ಹ್ಞೂ.
ಇದಕ್ಕೆ ತಯಾರಿಗೆಲ್ಲ.
ಈಗ
ಹ್ಞೂ
ಹಚ್ಚಿ ಕೆಳಗ ಮೇಲೆ ಅರ್ಶಿನ ಇಟ್ಟು ನಡ್ಕೊಂತ
ಹ್ಞೂ ಹ್ಞೂ
ಹ್ಞೂ.
ಸೊ ಒಂಥರ ಖುಷಿ ಆಗ್ತಿದೆ, ಫೈನಲಿ ಕಾರ್ ತೊಗೋಣ ಅಂತ. ಫಸ್ಟೆಲ್ಲ ಸೆಕೆಂಡ್ಸ್ ನೋಡ್ತಾ ಇದ್ವಿ, ಓಕೆ ಸೆಕೆಂಡ್ಸ್ ತೊಗೊಂಡ್ರೆ ಆಯಿತು ಅಂತ. ಆಮೇಲೆ ಬೇಡ, ಹೊಸದೇ ತೊಗೊಳ್ಳೋದೇ ಬೆಟ್ರು ಅಂತ. ಕಿರಣಗೂ ಕೂಡ ಹೊಸ ತೊಗೊಳ್ಳೋದೇ ಇಷ್ಟ ಆಯಿತು, ಮಂಜುಗೂ ಕೂಡ. ಸೊ ಟೈಮ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಹೊಸದೇ ತೊಗೊಂಡಿದ್ದು. ನಾವು ತೊಗೊಂಡಿದ್ದು Venue, Hyundai Venue. Actually Manju driving ಕ್ಲಾಸಿಗೆ ಹೋಗಿ ಒಂದು ಒನ್ ಮಂತ್ ಆಯಿತು. ಸೊ ಫೈನಲಿ ಇವಾಗ ನಮ್ಮ ಮನೆಗೆ ಹೊಸ ಕಾರ್. ಸೊ ಫಸ್ಟ್ ಗಣೇಶಗೆ ಪೂಜೆ ಮಾಡಬೇಕು ಅಂತ ಪೂಜೆ ಮಾಡ್ತಾಯಿರೋದು. ಕಾರಲ್ಲಿ ಹೆಂಗಿದ್ರು ಅವರೇ ಫಿಕ್ಸ್ ಮಾಡಿ ಇಟ್ಟಿದ್ರು. ಸೊ ಗಣಪಕ್ಕೆ ಪೂಜೆ ಎಲ್ಲ ಮಾಡಿದ್ವಿ. ಆ್ಯಕ್ಚುಲಿ ಇದು ಫಸ್ಟ್ ಇಲ್ಲಿ ಮುಗಿಸ್ಕೊಂಡು ಕಾರ್ ಪೂಜೆ ಮಾಡ್ಸೋಕೆ ಎಲ್ಲೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದಾಗ ಫಸ್ಟು Kiran ಹೇಳಿದ್ರು, ಅದಕ್ಕೆ ಶನಿ ಮಹಾತ್ಮ ದೇವಸ್ಥಾನಕ್ಕೆ ನಾವು ಸ್ಯಾಟರ್ಡೆ ಹೋಗಿದ್ವಲ್ಲ ಅಲ್ಲಿಗೆ ಹೋಗೋಣ ಅಂತ. ಯಾಕಂದರೆ ನಾವು ಹೋದಾಗ ನೋಡ್ಬೋದು ನೀವು, ಆ ವ್ಲಾಗ್ ಏನಾದರೂ ನೀವು ನೋಡಿದರೆ ಗೊತ್ತಾಗುತ್ತೆ. ಆವಾಗ ಕಾರ್ ಕ್ಲೀನ್ ಮಾಡಿಬಿಟ್ಟು ದೃಷ್ಟಿದೆಲ್ಲ ಕಟ್ಬಿಟ್ಟು ಮತ್ತು ಚೆನ್ನಾಗಿ ಪೂಜೆ ಎಲ್ಲ ಮಾಡ್ಬಿಟ್ಟು ಕೊಡ್ತಾರೆ. ಸೊ ಕಾರ್ ಮೇಲೆಲ್ಲ ಚೆನ್ನಾಗಿ ಮಾಡ್ಬಿಟ್ಟು ಕೊಟ್ಟಿದ್ರು. ಸೊ Kiranಗೆ ಅದು ಇಷ್ಟ ಆಗಿತ್ತು, ಅದಕ್ಕೆ ಅಲ್ಲೇ ಹೋಗೋಣ, ಎಲ್ಲ ಚೆನ್ನಾಗಿ ಮಾಡಿದರು ಅಂತ. ಸೊ ಅದಕ್ಕೆ ಇದೆಲ್ಲ ಕಾರೆಲ್ಲ ಡೆಲಿವರಿ ಆದಮೇಲೆ ಆ ದೇವಸ್ಥಾನಕ್ಕೆ ಹೋಗ್ತೀವಿ ಪೂಜೆಗೆ.
ಹಾಂ,
ಹ್ಞೂ
ಬಾಯ್.
ಹತ್ರವಾ.
ಹ್ಞೂ.
ಹ್ಞೂ ಹಾಂ, ಪೂಜೆ ಎಲ್ಲ ಆಯಿತು.
ಪೂಜೆ ಆದ್ರೆ ಆಯ್ತು.
ಹ್ಞೂ, ಪೂಜೆ ಆಯಿತು, ಮಾಮನ್ ಕಾರ್ ಬಂತು.
ಹ್ಞೂ, ಗೊತ್ತಾ? ಹ್ಞೂ.
ಸೊ.
ಇಲ್ಲಿ ಇಟ್ಟಾ?
ಇಟ್ಟಿನಿ.
ಮುಂದೆ
ಕೀಲ
ಕೀ ಕೊಟ್ಟಿಲ್ಲ ಅನ್ಸುತ್ತೆ, ನೋಡು ಒಳಗಡೆ.
ಇಲ್ಲ.
ಕೊಡು ಮೊಬೈಲ್.
Clap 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 Claps claps clap clap.
Engine protection, consumables, R T insurance ಬರುತ್ತೆ ನಿಮ್ಗೆ.
Fish ಎಲ್ಲಮ್ಮ? ಫಿಶ್
ಆರ್ ಟಿ ತ್ರೀ ಇಯರ್ಸ್ ಆದ್ಮೇಲೆ ಬರಲ್ಲ ನಿಮ್ಗೆ R T R T three year ಬರುತ್ತೆ.
ಫಿಶ್ ಎಲ್ಲಿ? fish.
ಆ ಬಂಪರ್ ಟು ಬಂಪರ್ ಟೆನ್
ಪಾಪ ಎಲ್ಲಮ್ಮ? ಪಾಪ
ಓಕೆ, ಹಾಗಾಗಿ ತ್ರೀ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗಿದೆ. ಅದನ್ನ ಅವ್ರು ಹೇಳಿದ್ರು ನಮ್ಮನ್ನ ಈ ಥರ ಮಾಡೋಣ ಮಾಡಿದ್ರು.
ಆಗುತ್ತೆ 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 ಮುಟ್ಟಿದ್ರೆ.
ಇದು ರಿಫ್ಲೆಕ್ಟರ್ ಇದೆ ಇಲ್ಲಿ,
ಹ್ಞೂ.
ಮತ್ತೆ ಟೂಲ್ ಕಿಟ್ಟು ಜಾಕ್ ಇಲ್ಲೇ ಇದೆ. ಓಕೆ ರಾಜೇಶ್, ಇದು ಹಾಕಿಲ್ಲ.
ಸೊ ಕಾರ್ ಪೂಜೆ ಎಲ್ಲ ಆಯಿತು, ಎಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಆಲ್ಮೋಸ್ಟ್ ಎಲ್ಲ ಆಯಿತು. ಇವಾಗ ಕಾರ್ ಡೆಲಿವರಿ ಎಲ್ಲ ಆಗುತ್ತೆ. ತೊಗೊಂಡು ಪೂಜೆ ಮಾಡ್ಸೋಕೆ ಹೋಗ್ಬೇಕು ದೇವಸ್ಥಾನ ಹತ್ರ. ಪೂಜೆ ಮಾಡಿಸ್ಬಿಟ್ಟು ನೆಕ್ಸ್ಟ್ ಏನು ಅಂತ ನೋಡೋಣ. ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಅವಳಿಗೆ ನಿದ್ದೆ ಬಂದಿದೆ. ಬಾ. ಹೇ ಹಾಯ್ ಮೇಡಮ್ಮ, ಹಾಯ್. ಓ ಏನೋ ಮಾತಾಡಕ್ ಟ್ರೈ ಮಾಡ್ತಿದ್ದಾಳೆ ಇವಾಗ ಇವಾಗ. ಹಾಯ್.
ಅಪ್ಪ ಅಪ್ಪ ಅಮ್ಮ ಡ್ಯಾನ್ಸ್ ಡ್ಯಾನ್ಸ್ ಅಮ್ಮ dance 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 dance. ಹ್ಞೂ ಓಕೆ, ಇವಾಗ ಡ್ಯಾನ್ಸ್ ಮಾಡ್ತಾಳೆ ನನ್ನಮ್ಮ. ಹ್ಞೂ ಅಮ್ಮ ಡ್ಯಾನ್ಸ್ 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 ಮಾಡು. ಡ್ಯಾನ್ಸ್ ಹೆಂಗೆ ಮಾಡ್ತೀಯ? ಮಾಡಂದ್ರೆ ಮಾಡಲ್ಲ ನೀನು. ಡ್ಯಾನ್ಸ್ ಮಾಡು, dance dance dance. So chocolates ಕೊಟ್ಟಿದ್ದಾರೆ,
ಹಿಡ್ಕೊಂಡು
ಬೇಕಾ ಚಾಕ್ಲೇಟ್?
ಮಂಜು
ಮಾ ತಗೊಂಡಿ ಚಾಕ್ಲೇಟು?
ಬಾ ಬಾ.
Kiran ಚಾಕ್ಲೇಟ್
ಹಾಂ ಹಾಂ ತೊಗೊಂಡಿದ್ದೆ.
ತಗೊಂಡ? ಹ್ಮ್ ಫೈನಲಿ ಪೂಜೆ ಮಾಡ್ಸಕ್ ಹೋಗ್ತಾ ಇದೀವಿ ಕಾರ್ ತಗೊಂಡು. ಅಮ್ಮೋ ಫುಲ್ ಬಿಸಿ ಆಗ್ಬಿಟ್ಟಿದ್ದಾಳೆ ಚಾಕ್ಲೇಟ್ ಬಾಕ್ಸ್ ಇಟ್ಕೊಂಡು. ಇಲ್ಲ ಅಮ್ಮ ಚಾಕ್ಲೇಟ್ ತಿಂತಿದ್ದಾರೆ. ನನ್ನ ಇದು ಸೆಕೆಂಡ್ ಚಾಕ್ಲೇಟ್ ಚೆನ್ನಾಗಿದೆ. ಎ ಸಿ ಮಸ್ತ್ ಬರ್ತದೆ ತಣ್ಣಗಲ್ಲ.
ನೀವು ವಿಡಿಯೋ ಬರುತ್ತೆ ನೋಡಮ್ ತಡಿ.
ವಿಡಿಯೋ ನೋಡು, ವಿಡಿಯೋ ಟೈಮ್.
ಆ್ಯಪಲ್ ಕಾರ್ಪ್ಲೇ ಹೋಗು.
ಅವಳು ಮಲ್ಕೊಂಡಿದ್ದಾಳೆ. ಇಲ್ಲಿ ಊಟಕ್ಕೆ ಅಂತ ಇಲ್ಲಿ ನಿಲ್ಸಿದೀವಿ. ಆಕ್ಚುಲಿ ಆನ್ the way ಹೋಗ್ಬೇಕಾದ್ರೆ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಕಾಣಿಸ್ತು. ನೋಡೋಣ ಟೇಸ್ಟ್ ಹೇಗಿದೆ ಅಂತ. Kiran ಫುಡ್ ಅಲ್ಲಿ ವೆರೈಟಿ ಇರತ್ತ.
ಇದೇ
ಹ್ಮ್ ಏಯ್ ಸೌಂಡ್ ಪೋಲೋ ತರ ಎಲ್ಲ. ಎಸ್ ಸೆಟ್.
ಆ ಕಡೆ ಕೊಡು.
ಹಾ Kiran ಪಾಪು ಕೊಡ್ತೀಯಾ? ಎತ್ಕೊಳ್ಳ. ಸೊ ಇಲ್ಲಿದ್ದ ದೇವಸ್ಥಾನ ಇನ್ನು ಥರ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ. ಹೋಗೋಷ್ಟಿಗೆ ಇವಾಗ ಎಷ್ಟಾಯ್ತು ಸರಿ time? Four forty four forty ಆಗಿದೆ. ಹೋಗೋಷ್ಟಿಗೆ ಆಗುತ್ತೆ. ಸಾಯಂಕಾಲ ಪೂಜೆ ಮಾಡಿಸ್ಕೊಂಡು ರಿಟರ್ನ್ ಬರೋದು. ಸೊ ಇಲ್ಲಿ ದೃಷ್ಟಿ ಇದು ಕಟ್ತಾ ಇದ್ದಾರೆ. ಇಲ್ಲಿ ನಾವು ಬಂದಿದ್ವಿ ಯಾವಾಗ್ಲೇ. ಇದು ಶನಿ ಮಹಾತ್ಮ ದೇವಸ್ಥಾನ. ನಾನು ಅತ್ತೆ ಮಾವ. ಇಲ್ಲಿ ಅನ್ನ ದಾಸೋಹ ಇದೆ. ಅಲ್ಲಿ ಕಡಲೆಪುರಿ ಎಲ್ಲ ತಗೊಂಡಿದ್ವಲ್ಲ. ದೇವಸ್ಥಾನ. ಕೆಮ್ಮದ್ ಹೆಂಗಮ್ಮ? ಹೆಂಗೆ
ಏಯ್
ಹೆಂಗಮ್ಮ ಕೆಮ್ಮದು? ಅಯ್ಯೋ ಅಯ್ಯೋ.
ಹ್ಞೂ ಜಿಗಿ.
ಎಲ್ಲ ಕಾಯಿ. ಸ್ಯಾಟರ್ಡೆ ಬಂದರೆ ಅಲ್ಲಿ ಎಳ್ಳು ಬತ್ತಿ ಹಾಕೋದು.
ಸ್ಟೋನ್ ಸ್ಟ್ರೈಟ್ ಇರಲ್ಲ.
ಹ್ಮ್, ಹುಷಾರು.
ಹೋಗ್ಬೇಕಾದ್ರೆ ಅವಳಿಗೆ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ. ಮತ್ತು ಯಾಕಂದರೆ ಹೋಗಿದ ತಕ್ಷಣ ತಿನ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಸಾಯಂಕಾಲ ಟೈಮಲ್ಲಿ ಏನಾದರೂ ಈ ಥರ ಬನಾನ ತಿನ್ಸೋಣ ಅಂತ ದೇವಸ್ಥಾನದಲ್ಲಿ ಹೆಂಗಿದ್ರು ಬನಾನ ಸಿಕ್ಕೇ ಸಿಗುತ್ತಲ್ವ, ಸೊ ಅಲ್ಲೇ ತೊಗೊಂಡು ಸಾಯಂಕಾಲ ಅವಳಿಗೆ ತಿನ್ನಿಸ್ತಾ ಇದ್ದೆ.
ಸೊ ಮನೆಗೆ ಬರೋಷ್ಟಿಗೆ ಏಳು ಗಂಟೆ ಸಾಯಂಕಾಲ. ಅಲ್ಲಿ ಹೋದ್ಮೇಲೆ Kiran ಇದನ್ನ ಹೆಂಗೆ ಮಿಸ್ ಮಾಡ್ತಾರೆ ಹೇಳಿ? ಎಷ್ಟಾಯ್ತು ಇಷ್ಟಕ್ಕೆ?
ಹಂಡ್ರೆಡ್.
ಹಂಡ್ರೆಡ್ ರುಪೀಸಾ?
ಅಮ್ಮ.
ಸೊ ಮನೆಗೆ ಬಂದು ಇವಾಗ ಇದು ಟೀಗೆ ಇಟ್ಬಿಡ್ತೀನಿ. ಇದ್ರ ಜೊತೆ ಟೀನು ಸೂಪರಾಗಿರುತ್ತೆ. Kiran Kiran ಫೇವ್ರೇಟ್. ಇವಾಗ ಇವಾಗ ನನಗೂ ಫೇವ್ರೇಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಗರಿ ಗರಿ. ಟೀ ಕುಡಿತೀಯಾ? ಬೂಸ್ಟ್ ಬೇಕಾ? ಬೂಸ್ಟ್ ಕೊಡ್ಲಿ? ತೋ ಮಂಜು ಟೀ.
ಅಲ್ಲಂಗೆ ಇವರು ಸಾಮಾನ.
ಮಾ ಟೀ.
Thank you.
Siri. Ammu.
Happy Mother's Day.
ಏ
ಸೊ ಅವತ್ತು ಮದರ್ಸ್ ಡೇ ಇತ್ತು. ಸೊ ಅದೇ ಒಂದು ದೊಡ್ಡ ಸ್ಪೆಷಲ್. ಯಾಕಂದರೆ ನಾರ್ಮಲ್ ಡೇಸಲ್ಲಿ ಏನಾದರೂ ಕಾರ್ ತೊಗೊಂಡ್ರೆ ಆ ಡೇ ಒಂದೊಂದು ಸರಿ ನೆನಪೇ ಇರೋಂಗಿಲ್ಲ, ಯಾವತ್ತು ತೊಗೊಂಡ್ವಿ ಅಂತಲೇ ಗೊತ್ತಿರಲ್ಲ. ಬಟ್ ಮದರ್ಸ್ ಡೇ ದಿನ ತೊಗೊಂಡಿದ್ದೀವಿ ಅಂದರೆ ಸ್ಪೆಷಲ್ ಆಗಿರುತ್ತೆ. ಈವನ್ ಅಮ್ಮಗೂ ಕೂಡ ತುಂಬ ಸ್ಪೆಷಲ್ ಫೀಲ್ ಆಗುತ್ತೆ, ಮೆಮೊರಬಲ್ ಆಗಿರುತ್ತೆ ದಿನ ಅಂತ ಕೇಳಿದ್ವಿ. ಆ್ಯಕ್ಚುಲಿ ನಾವು ಅಂದ್ಕೊಂಡಂಗೆ ಯಾವತ್ತೇ ಸಿಗೋದೆಲ್ಲ ಆಗಬೇಕಲ್ವ, ಆದರೂ ಜಸ್ಟ್ ಕೇಳಿ ನೋಡೋಣ ಅಂತ ಕೇಳಿದ್ವಿ. ಸಂಡೇ ಡೆಲಿವರಿ ಮಾಡೋಕ್ಕಾಗುತ್ತಾ ಕಾರ್ನ ಅಂತ. ಓಕೆ ಅಂತ ಹೇಳಿದ್ರು. ಓಕೆ, ಅಮ್ಮಗೆ ಗೊತ್ತಿರಲಿಲ್ಲ ಅವತ್ತು ಮದರ್ಸ್ ಡೇ ಅಂತ. ಸೊ ಆವತ್ತೇ ಸಂಡೇನೇ ತೊಗೊಳ್ಳೋಣ ಅಂತ ಕಾರ್ ಬುಕ್ ಮಾಡಿದ್ದು. ಫೈನಲಿ ಮದರ್ಸ್ ಡೇ ದಿನವೇ ನಮ್ಮ ಮನೆಗೆ ಹೊಸ ಕಾರ್ ಬಂತು. ಸೊ ಅದಕ್ಕೆ ನನ್ನ ತಂಗಿ ತಮ್ಮ ಹೋಗ್ಬಿಟ್ಟು ಕೇಕ್ ತೊಗೊಂಬಂದರು, ಸೆಲೆಬ್ರೇಟ್ ಮಾಡೋಣ ಸಿಂಪಲಾಗಿ ಅಂದ್ಬಿಟ್ಟು. ನನಗೆ ಗೊತ್ತಿರಲಿಲ್ಲ, ಸಡನ್ನಾಗಿ ಹೋದರು. ಆ್ಯಕ್ಚುಲಿ ಆಚೆ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಿಲ್ಲ. ಬರೋಷ್ಟಿಗೆ ಮನೆಗೆ ಲೇಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಮನೆಗೇ ಹೋಗ್ಬಿಟ್ಟು ತೊಗೊಂಬಂದರು ಕೇಕ್ನ. ಕೇಕ್ ಎಲ್ಲ ಕಟಿಂಗ್ ಮಾಡಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ.
ಎಲ್ಲ ಕಡೆ ಮಾಡ್ಕೊಂಡಿಲ್ಲ, ಯಾವ ಗ್ಯಾಪಲ್ಲಿ ಮುಟ್ಟಿದ್ಯಾ ನೀನೆಲ್ಲ?
ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಯಾರ್ಯಾರೆಲ್ಲ ಸ್ಕಿಪ್ ಮಾಡದೆ ನೋಡಿದ್ದೀರಾ ಎಲ್ಲರಿಗೂ thank you so much. And ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.